ಓಂ ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಪರಮಪೂಜ್ಯ ಭಗವಾನ್ ಸದ್ಗುರು ಶ್ರೀಧರಾಯ ನಮೋ ನಮಃ. ಆತ್ಮೀಯ ವಿಡಿಯೋ ವೀಕ್ಷಕರೇ, ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು Narayan Hegde. ಏಪ್ರಿಲ್ ತಿಂಗಳ ಗೋಚಾರ ಮಾಸಫಲ ಮೇಷ ಮತ್ತು ವೃಷಭ ರಾಶಿಯವರಿಗಾಗಿ. ಮೊಟ್ಟ ಮೊದಲನೇದಾಗಿ ಮೇಷರಾಶಿ. ನಿಮ್ಮ ರಾಶಿಯ ಅಧಿಪತಿ ಮಂಗಳ ಅಥವಾ ಕುಜ. ನಿಮ್ಮ ರಾಶಿಯಲ್ಲಿ ಗುರು ಸ್ಥಿತನಾಗಿದ್ದಾನೆ. ಏಪ್ರಿಲ್ ತಿಂಗಳಲ್ಲಿ ಯಾವ ಯಾವ ಶುಭಾಶುಭ ಫಲಗಳಿವೆ ಮೇಷರಾಶಿಯವರಿಗೆ ಅಂತ ಕೇಳಿದ್ರೆ, ಮೊದಲನೇದಾಗಿ ನಿಮಗೆ ಯಾವುದೇ ಕೆಲಸದಲ್ಲಿ ಕೈ ಹಾಕಿದರೂ ಈ ತಿಂಗಳಲ್ಲಿ ಆ ಕೆಲಸಕ್ಕೆ ನಿಮಗೆ ಜಯಪ್ರಾಪ್ತಿ ಆಗ್ತದೆ. ಅಥವಾ ಈಗಾಗಲೇ ಅರ್ಧಂಬರ್ಧ ನಿಂತಿದ್ದ ಕೆಲಸ ಇದ್ದರೆ ಆ ಕೆಲಸ ಇವತ್ತು ತಿಂಗಳು ಪೂರ್ತಿಯಾಗಿ ಮುಗಿಯುತ್ತದೆ. ಹಾಗೆ ಕೋರ್ಟು ಕಚೇರಿಗಳಲ್ಲಿ ಏನಾದರೂ ಒಂದು ಸಮಸ್ಯೆಗಳಿದ್ದರೆ ಅದಕ್ಕೂ ಕೂಡ ಒಂದು ಪರಿಹಾರ ಸಿಗುವ ಎಲ್ಲ ಲಕ್ಷಣಗಳು ಕಂಡುಬರ್ತದೆ ಮೇಷರಾಶಿಯವರಿಗೆ. ಸಾಕಷ್ಟು ರೀತಿಯ ಧನಲಾಭ, ಆರ್ಥಿಕ ಉನ್ನತಿಯೂ ಆಗುತ್ತೆ. ಉದ್ಯೋಗದಲ್ಲಿದ್ದೀರಾ, ನೌಕರಿಯಲ್ಲಿ ಮಾಡ್ತೀರಾ, ಅದರಲ್ಲಿ ಒಂದು ಉತ್ಕರ್ಷ, ಅದರಲ್ಲಿ ಒಂದು ಏಳಿಗೆ, ಒಂದು ಸಂಬಳದಲ್ಲಿ ಏಳಿಗೆ ಆಗ್ಬೋದು. ಕೆಲವರಿಗೆ ಪ್ರಮೋಷನ್ ಆಗಬಹುದು, ಕೆಲವರಿಗೆ ಒಳ್ಳೆಯ ಸ್ಥಳಕ್ಕೆ ವರ್ಗಾವಣೆ ಆಗಿ ಒಳ್ಳೆಯದು ಕೂಡ ಆಗಬಹುದು. ಹೀಗೆ ಉದ್ಯೋಗದಲ್ಲೂ ಕೂಡ ಮೇಷರಾಶಿಯವರಿಗೆ ಚೆನ್ನಾಗಿದೆ. ವಾಹನ ಸೌಖ್ಯವೂ ಇದೆ. ವಾಹನವನ್ನು ತಗೊಳ್ಬೇಕಾ ಆಗತ್ತೆ. ವಾಹನವನ್ನು ಕೆಲವು ಮೇಷರಾಶಿಯವರು ಹೊಸದಾಗಿ ವಾಹನವನ್ನು ತೆಗೆದುಕೊಳ್ಬೋದು. ಹಾಗೂ ಇನ್ನು ಕೆಲವರು ನೂತನವಾಗಿ ಒಂದು ಉದ್ಯಮವನ್ನು ಸ್ಥಾಪನೆ ಮಾಡಿ ಹೊಸದಾಗಿ ಒಂದು ಉದ್ಯೋಗವನ್ನು ಸ್ಟಾರ್ಟ್ ಮಾಡುವಂಥದ್ದು. ಎಲ್ಲ ರೀತಿಯ ಅನುಕೂಲ, ಸಕಲ ಸುಖ ಮತ್ತು ಭೋಗ, ಈ ಎಲ್ಲ ರೀತಿಯ ಅನುಗಳು ನಿಮಗೆ ಮೇಷರಾಶಿಯವರಿಗೆ ಬಹಳ ರೀತಿಯಾದಂಥ ಒಂದು ಅಭಿವೃದ್ಧಿ ಈ ತಿಂಗಳಲ್ಲಿ ಕಾಣ್ತೀರಿ. ಹಾಗೆಯೇ ಕೆಲವಷ್ಟು ಅಶುಭ ಫಲಗಳು ಇದೆ ಮೇಷರಾಶಿಯವರಿಗೆ. ಅಶುಭ ಫಲ ಅಂತಂದರೆ ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ವಿರಸ ಉಂಟಾಗ್ತದೆ. ಕುಟುಂಬದಲ್ಲಿ ವಿರಸ ಆಗೋದರ ಜೊತೆಗೆ ಸ್ವಲ್ಪ ಧನಲಾಭ ಇದ್ದರೂ ಸ್ವಲ್ಪ ಖರ್ಚು ಜಾಸ್ತಿ, ಅತಿಶಯವಾದಂಥ ಒಂದು ಖರ್ಚು. ಹಾಗೆ ಮಾನಸಿಕ ಚಂಚಲತೆ. ಈ ತಿಂಗಳು ನಿಮಗೆ ಪ್ರತಿಯೊಂದರಲ್ಲೂ ಟೆನ್ಷನ್ನು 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 ಈ ರೀತಿ ಇರುತ್ತೆ. ಆರೋಗ್ಯದ ವಿಚಾರವಾಗಿ ಬಂದರೆ ಉಷ್ಣವಿಕಾರ, ಉಷ್ಣ ದೇಹದಲ್ಲಿ ಉಷ್ಣತೆ ಹೆಚ್ಚಾಗ್ಬೋದು, ರಕ್ತವಿಕಾರ ಆಗುವಂಥದ್ದು, ಪಿತ್ತ ಜ್ವರ ಆಗತಕ್ಕಂಥ ಒಂದು ಅನಾರೋಗ್ಯಕರವಾದ ಲಕ್ಷಣಗಳು ಕೂಡ ಏಪ್ರಿಲ್ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ಆಗುವ ಸಾಧ್ಯತೆ ಬಹಳ ಇರ್ತದೆ. ಕೆಲವೇ ಕೆಲವರಿಗೆ ಶತ್ರುಗಳು ಉಪಟಳವನ್ನು ಕೂಡ ಕೊಡ್ತಾರೆ. ಭಯಪಡಬೇಡಿ, ಚಿಂತೆ ಮಾಡಬೇಡಿ, ಒಳ್ಳೆಯದಾಗ್ತದೆ. ಕುಲದೇವರ ಅನುಗ್ರಹಕ್ಕಾಗಿ ಪ್ರಾರ್ಥನೆ ಮಾಡಿ, ಕುಲದೇವರನ್ನು ಹೆಚ್ಚು ಹೆಚ್ಚು ಆರಾಧನೆ ಮಾಡಿ. ನಿಮಗೆ ಈ ತಿಂಗಳು ಅಂದರೆ ಏಪ್ರಿಲ್ ತಿಂಗಳು 16 ಏಪ್ರಿಲ್ 30 ಈ ಎರಡು ದಿನಾಂಕ ನಿಮಗೆ ಶುಭ ದಿನಾಂಕವಾಗಿರ್ತದೆ ಮೇಷರಾಶಿಯವರಿಗೆ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರೇ, ಬಹಳ ದಿನದಿಂದ ಪ್ರಯತ್ನ ಮಾಡ್ತಿದ್ದೀರಾ, ಏನೋ ಒಂದು ಆಸ್ತಿ, ಏನೋ ಒಂದು ಹೊಲ, ಏನೋ ಒಂದು ಮನೆ ತಗೊಳ್ಬೇಕು, ಏನೋ ಒಂದು ನಿವೇಶನ ತಗೊಳ್ಬೇಕು ಅಂತ ಹೇಳಿದರೆ ಆಸ್ತಿ ಖರೀದಿ ಮಾಡುವ ಯೋಗ ನಿಮಗಿದೆ. ಮತ್ತು ಎಲ್ಲ ಭಯಗಳು ಕೂಡ ಈ ತಿಂಗಳಲ್ಲಿ ನಿಮಗೆ ನಾಶವಾಗ್ತದೆ. ಭಯವೇ ಇಲ್ಲ ನಿಮಗೆ, ಇಲ್ಲಿವರೆಗೆ ಏನೋ ಒಂದು ಭಯ ಆಗತ್ತೆ. ಆದರೆ ನ್ಯಾಯ ಮಾರ್ಗದಲ್ಲಿ ನಡೆದರೆ ನಿಮಗೆ ಒಳ್ಳೆಯ ಸಫಲತೆ ಸಿಗ್ತದೆ. ನ್ಯಾಯ ಮಾರ್ಗದಲ್ಲಿ ಹೋಗಬೇಕು. ಆಮೇಲೆ ಮಿತ್ರರ ಸುಖ, ಅನೇಕ ಮಿತ್ರರಿಂದ ಕೂಡ ನಿಮಗೆ ಒಳ್ಳೆಯ ಸಹಾಯ ಸಹಕಾರ ಸಿಗ್ತದೆ. ಸ್ತ್ರೀ ಸೌಖ್ಯವೂ ಸಿಗ್ತದೆ. ಬಹುವಿಧ ವಿಭವ ಪ್ರಾಪ್ತಿ ಉತ್ಕರ್ಷ ಕೀರ್ತಿಂ ಅಂತ ಹೇಳಿದ್ದು, ನಾನಾ ರೀತಿಯಲ್ಲಿ ನಿಮಗೆ ಒಂದು ರೀತಿಯ ಸುಖ, ಒಂದು ರೀತಿಯ ಒಂದು ಸಮಾಧಾನ, ಮಾನಸಿಕವಾದ ಒಂದು ಸ್ಥಿರತೆ ಈ ಒಂದು ವೃಷಭ ರಾಶಿಯವರಿಗೆ ಉಂಟಾಗ್ತದೆ. ಆದರೆ ಅಶುಭ ಏನು? ಕರ್ಮದಲ್ಲಿ ಅಡ್ಡಿ ಆತಂಕ. ಯಾವ ಕೆಲಸ ಮಾಡಿದ್ರು ಒಂದಲ್ಲ ಒಂದು ತೊಂದರೆ ಬರ್ತದೆ. ಏನೋ ಒಂದು ಕೆಲಸ ಮಾಡ್ತೀರ, ಅದು ನಿಲ್ಸಕ್ಕೆ ಇನ್ನೆಲ್ಲೋ ಹೋಗಿಬಿಡ್ತೀರ, ಹೀಗಾಗ್ತದೆ. ಮನೆಯಲ್ಲಿ ಹಿರಿಯರು ಇದ್ದರೆ ಹಿರಿಯರಿಗೂ ಕೂಡ ಸಂಕಷ್ಟ ಆಗ್ತದೆ. ತಂದೆ ತಾಯಿಗಳಿಗೆ ವಯಸ್ಸಾದವರಿರಲಿ ಅಥವಾ ಯಾರೇ ಹಿರಿಯರಿರಲಿ, ಅವರಿಗೆ ಸಂಕಷ್ಟ ಆಗ್ತದೆ. ಧಾರ್ಮಿಕ ಕೆಲಸ ಮಾಡಬೇಕು ಅಂತ ತಿಳ್ಕೊಂಡಿದ್ದಾರೆ, ಏನೋ ಒಂದು ದೇವತಾ ಕೆಲಸ, ಏನೋ ಒಂದು ಪೂಜೆ ಮಾಡಬೇಕು, ಅದು ಒಂದು ವಿಘ್ನ. ಎಲ್ಲ ರೀತಿಯಲ್ಲಿ ವಿಘ್ನಗಳು ಬರ್ತದೆ. ಹಾಗೆಯೇ ಹೆಂಡತಿಗೆ ಮತ್ತು ಮಕ್ಕಳಿಗೆ ಯಾವುದಾದ್ರೂ ಒಂದು ಕ್ಷಣದಲ್ಲಿ ಅನಾರೋಗ್ಯ ಉಂಟಾಗ್ತದೆ ಹೆಂಡತಿಗೆ ಮತ್ತು ಮಕ್ಕಳಿಗೆ. ಮುಖ್ಯವಾಗಿ ಸಾಮಾಜಿಕ ಅಥವಾ ರಾಜಕೀಯ ಕಾರ್ಯಕರ್ತರಿದ್ದರೆ ಅವರಿಗೆ ಹೆಚ್ಚು ಹಾನಿ ಆಗ್ತದೆ. ಈ ಒಂದು ಏಪ್ರಿಲ್ ತಿಂಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಹೋಗಬೇಕು. ಸಾಮಾಜಿಕ ಕಾರ್ಯಕರ್ತರು ಮತ್ತು ರಾಜಕೀಯ ಕಾರ್ಯಕರ್ತರು ಒಳ್ಳೊಳ್ಳೆಯ ಮಾತುಗಳನ್ನು, ಸರಿಯಾದ ಮಾತುಗಳನ್ನು ಆಡದೇ ಇದ್ದರೆ ನೀವು ಜನರಲ್ಲಿ ವೈರತ್ವವನ್ನು ಕಟ್ಟಿಕೊಂಡು ಭಾಳ ಮಾನಹಾನಿಯೂ ಕೂಡ ಆಗಬಹುದು ಸಾಮಾಜಿಕ ಮತ್ತು ರಾಜಕೀಯ ಕಾರ್ಯಕರ್ತರಿಗೆ. ವೃಷಭ ರಾಶಿಯವರೇ, ಭಯಪಡಬೇಡಿ, ಒಳ್ಳೆಯದೇ ಆಗತ್ತೆ. ನೀವು ಕೈ ಹಿಡಿದ ಕೆಲಸದಲ್ಲಿ ಜಯವೂ ಆಗುತ್ತೆ. ಹಾಗೂ ನಿಮ್ಮ ರಾಶ್ಯಾಧಿಪತಿ ಶುಕ್ರನಾಗಿರ್ತಾರೆ, ಸಪ್ತಮಾಧಿಪತಿಯೂ ಆಗಿ ಆಗಿರ್ತಾರೆ. ವಿವಾಹ ಮುಂತಾದ ಮಂಗಲ ಕಾರ್ಯಗಳಲ್ಲಿ ಪ್ರಯತ್ನ ಮಾಡಿ ಈ ತಿಂಗಳಲ್ಲಿ ಒಂದು ಸ್ಪಷ್ಟ ಉತ್ತರ ವೃಷಭ ರಾಶಿಯವರಿಗೆ ಸಿಗಬಹುದು. ಹೀಗೆ ಮೇಷ ಮತ್ತು ವೃಷಭ ರಾಶಿಯವರ ಗೋಚಾರ ಫಲವನ್ನು ಈ ಹೊತ್ತಿಗೆ ಇಲ್ಲಿಗೆ ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಉಳಿದ ರಾಶಿಗಳ ಬಗ್ಗೆ ನಿಮಗೆ ತಿಳಿಸಿಕೊಡ್ತೇನೆ. ನಿಮಗೆಲ್ಲ ಭಗವಂತನ ಕೃಪೆ ಸದಾ ಸಿಗಲಿ ಅಂತ ಹಾರೈಸುತ್ತಾ ಇವತ್ತಿಗೆ ಇಲ್ಲಿಗೆ ಮುಗಿಸ್ತೇನೆ. ಹರಿ ಓಂ ತತ್ ಸತ್. ನಾರಾಯಣ ನಾರಾಯಣ ನಾರಾಯಣ.